ಈಗ ಮುಂದಿನದಾಗಿ ಪರಮ ಪೂಜ್ಯರು ಒಂದು ಕೇಕನ್ನು ಕಟ್ ಮಾಡೋದ್ರ ಮುಖಾಂತರ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ಳೋದ್ರ ಜೊತೆಗೆ ಅದೇ ಕೊಟ್ಬಿಡೋದು. Happy birthday to you, happy birthday to you, happy birthday to Guruji. ತಾವು ನೂರಾರು ಕಾಲ ಹುಟ್ಟುಹಬ್ಬ ಆಚರಿಸುವಂತಾಗ್ಲಿ.
ಹಿರೇಮಠದ 8ನೆಯ ಪಟ್ಟಾಧ್ಯಕ್ಷರಾಗಿರ್ತಕ್ಕಂಥ ಸಿದ್ಧಕಂಠೇಶ್ವರ ಮಹಾಸ್ವಾಮಿಗಳ 45ನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ನಾವೆಲ್ಲ ಇಲ್ಲಿ ಎಲ್ಲ ದೂರಿನವರು ಸೇರಿ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರ ಜೊತೆಯೊಳಗೆ ವಿಶೇಷವಾಗಿ 45ನೆಯ ಹುಟ್ಟುಹಬ್ಬದ ಅಂಗವಾಗಿ ಉಚಿತವಾಗಿ ಸುಮಾರು 200 ಬಡ ರೈತರಿಗೆ ಯೂರಿಯಾ ಗೊಬ್ಬರವನ್ನು ಕೊಡ್ತಕ್ಕಂಥ ಕಾರ್ಯವನ್ನು ಸತತವಾಗಿ 13 ವರ್ಷಗಳಿಂದ ಈಗಿನ ಸಿದ್ಧಕಂಠೇಶ್ವರ ಸ್ವಾಮಿಗಳು ಈ ಒಂದು ಕಾರ್ಯವನ್ನು ನಡೆಸ್ತಾ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ ಮತ್ತು ಹರ್ಷ. ಇದು ಮಠ ಇತಿಹಾಸವನ್ನು ಹೊಂದಿರತಕ್ಕಂಥ ಮಠ ಇದು. ಇದು ಹಿಂದೆ ನವಾಬರು, ಬಿಜಾಪುರದ ನವಾಬರು ಇಲ್ಲಿ ಹಾದು ಮೈಸೂರಿಗೆ ಹೊಂಟಿದ್ರಂತ. ಮೈಸೂರಿಗೆ ಹೊಂಟಿ ಒಳಗೆ ಇಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಪವಾಡ ನಡೀತು ಅಂತಕ್ಕಂಥದ್ದು ಹೇಳಲಿಕ್ಕೆ ಭಾಳಷ್ಟು ಹರ್ಷ ಅನಿಸ್ತದೆ ನನಗೆ. ಯಾಕಂದ್ರೆ ಇದನ್ನು ಹೇಳೋದು ಸೂಕ್ತ ಸೂಕ್ತ ಅಲ್ಲ ಅಂತಕ್ಕಂಥದ್ದಲ್ಲ, ಅಂದ್ರೆ ಇದರ ಪರಿಚಯ. ಇವತ್ತ ಮೊದಲನೆಯ ಸಿದ್ಧಕಂಠೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಕರ್ತೃಗದ್ದಿಗೆ ಗದ್ದಿಗೆಯ ಪವಾಡ ಬಹಳಷ್ಟು ರೀತಿಯೊಳಗೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿಯೂ ಕೂಡ ಖ್ಯಾತಿಯನ್ನು ಪಡೆದತ್ತಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ವಿಶೇಷವಾಗಿ ಈ ಒಂದು ಸಂದರ್ಭದಲ್ಲಿ 45ನೇ ಹುಟ್ಟುಹಬ್ಬವನ್ನು ಆಚರಿಸ್ತಕ್ಕಂಥ ಪರಮ ಪೂಜ್ಯ ಸಿದ್ಧಕಂಠೇಶ್ವರ ಸ್ವಾಮಿಗಳು ಜ್ಯೋತಿಷ್ಯ ಶಾಸ್ತ್ರದೊಳಗೆ ರಾಜ್ಯಕ್ಕೆ ಪ್ರಥಮ ಬಂದಾರಂತಕ್ಕಂಥ ಮಾತನ್ನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ಯಾವಾಗಲೂ ಕೂಡ ಕೊಡಗೆ ದಾನಿಗಳು. ವಿಶೇಷವಾಗಿ ಸ್ವಾಮಿಗಳ ಹತ್ರ ಭಾವನೆ ಇರಂಗಿಲ್ಲ. ಶಿಷ್ಯರು ಬರುವಾಗ ಏನ್ ತಂದಿರಿ ಅಂತಕ್ಕಂಥದ್ದು ಕೇಳ್ತಾರೆ. ಹಂಗಲ್ಲ, ಶಿಷ್ಯರು ಖಾಲಿ ಕೈಲಿ ಇಲ್ಲಿ ಮಠಕ್ಕೆ ಬಂದು ಉಡಿ ತುಂಬಿಸ್ಕೊಂಡು ಅವರು ಹೋಗ್ತಾರಂತಕ್ಕಂಥ ಮಾತನ್ನು ಹೇಳ್ತೇನೆ. ಯಾರೂ ಕೂಡ ಇವತ್ತ ಅನ್ನದಾನದೊಳಗೆ ಎಲ್ಲ ದಾನದಕ್ಕಿಂತ ಅನ್ನದಾನ ಶ್ರೇಷ್ಠ. ಈ ಮಠದೊಳಗೆ ಯಾರೂ ಕೂಡ ಉಪವಾಸವಾಗಿ ಹೊಳ್ಳಿ ಹೋಗಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಗುರುಗಳ ಒಂದು 45ನೇ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ವಿಶೇಷವಾಗಿ ಇನ್ನೊಂದು ಇವತ್ತ ಅನೌನ್ಸ್ಮೆಂಟ್ ಮಾಡಿದರು. ಏನು ಅನೌನ್ಸ್ಮೆಂಟ್ ಮಾಡಿದ್ರು ಅಂತಂದ್ರೆ, ನೀವು ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಎಲ್ಲರೂ ಕೂಡ್ಕೊಂಡು ಬರ್ರಿ, ನಾನು ಅದ ಹೊಲದೊಳಗನೆ ಇನ್ನೂ ಒಂದು ಗುಂಟೆ ನಿಮ್ಗೆ ಜಾಗ ಕೊಡ್ತೇನೆ ಅಂತಕ್ಕಂಥ ಮಾತನ್ನು ಘೋಷಣೆಯನ್ನು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ವಿಶೇಷವಾಗಿ ಈ ವರ್ಷ ಅರ್ಥಪೂರ್ಣವಾಗಿರ್ತಕ್ಕಂಥ ಕಾರ್ಯಕ್ರಮ ಗುರುಗಳ ಮಠದಲ್ಲಿ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಬರೀ ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥದ್ದೊಂದು ರೀತಿಯೊಳಗೆ ವಿಭಿನ್ನವಾಗಿರ್ತಕ್ಕಂಥ ರೈತರಿಗೆ ಒಂದೇ ಮಾಡ್ತಿದ್ರು. ಇವತ್ತ ದೇಶ ಕಾಯುವಂಥ ಯೋಧ ನಮ್ಮ ವಿಠಲ್ ಜಾಧವ್ ಅವರು, ಅವರಿಗೂ ಕೂಡ ಕರೆಸಿ ಸನ್ಮಾನವನ್ನು ಮಾಡಿ, ಅವರು ಒಬ್ಬ ರೈತ, ಬಡ ರೈತ, ಅವರಿಗೂ ಕೂಡ ಒಂದು ಯೂರಿಯಾ ಕಿಟ್ಟನ್ನು ಕೊಟ್ಟಾರಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಮತ್ತು ಈ ಒಂದು ಕಾರ್ಯದಲ್ಲಿ ತಾವೆಲ್ಲ ಭಾಗವಹಿಸಿದ್ದೀರಿ. ಪತ್ರಿಕಾ ಮಾಧ್ಯಮದವರಿಗೆ, ಊರ ನಾಗರಿಕರಿಗೆ, ಹಿರಿಯರಿಗೆ, ಪೂಜ್ಯರಿಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಹಾರೈಸಿ ನನ್ನ ನಾಲ್ಕು ಮಾತು ವಿರಾಮ.
ಇಲ್ಲ, ಬಹುಶಃ ಅವರ ಒಂದು 45ನೇ ಒಂದು ಹುಟ್ಟುಹಬ್ಬದಲ್ಲಿ ನಾವೆಲ್ಲ ಭಾಗವಹಿಸಿ ಅವರಿಗೆ ಶುಭ ಕೋರ್ಲಿಕ್ಕೆ ಬಂದಿದ್ದೇವಲ್ಲ, ಇದು ನಮ್ಮ ಪುಣ್ಯ ಅಂತ ಭಾವಿಸ್ತೇನೆ. ಭಗವಂತ ಅವ್ರಿಗೆ 100 ಕಾಲ ಹಿಂಗೆ ಭಕ್ತರೊಂದಿಗೆ, ರೈತರೊಂದಿಗೆ, ಎಲ್ಲ ಕ್ಷೇತ್ರದ ಜನಾಂಗದೊಂದಿಗೆ ಹುಟ್ಟುಹಬ್ಬ ಆಚರಿಸುವಂಥ ಶಕ್ತಿ ಆ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ, ಬಂಧುಗಳೇ, ನಾನು ವಿಶ್ವದ ಅತಿ ದೊಡ್ಡ ಶ್ರೀಮಂತ ಯಾರು ಅಂತ ಹೇಳಿದ್ರೆ ಬಿಲ್ ಗೇಟ್ಸ್ ಅಂತ ಹೇಳ್ತೀವಿ. ದೇಶದ ಅತಿ ದೊಡ್ಡ ಶ್ರೀಮಂತರು ಯಾರು ಅಂದ್ರೆ ಅಂಬಾನಿ, ಅದಾನಿ ಅಂತ ಹೇಳ್ತೀವಿ. ಆದ್ರೆ ಕುಂದಗೋಳದಾಗ ಅವ್ರಿಗಿಂತ ದೊಡ್ಡ ಶ್ರೀಮಂತರು ಅದಾರ ಅಂತಂದ್ರೆ ಅದು ಶಿತಿಕಂಠೇಶ್ವರ ಶಿವಾಚಾರ್ಯ ಮಹಾಸ್ವಾಮಿ. ದಾನ ಮಾಡೋದು ಅಂದ್ರೆ ಸುಮ್ಮನೆ ಅಲ್ಲ. ಅವರು 3 ಎಕರೆ ಜಾಗವನ್ನು ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ಬರೀ ರೈತರು ಮತ್ತೆ ಒಂದು ಸೈನಿಕರನ್ನ ಅಷ್ಟೇ ಗೌರವದಿಂದ ಕಾಣ್ತಾ ಇಲ್ಲ ಪರಮ ಪೂಜ್ಯರು. ಅವರು ಈ ಸಮಾಜದ ಎಲ್ಲ ಅದು ಕ್ಷೇತ್ರದಲ್ಲೂ ಕೂಡ ಅವರ ಕಾಳಜಿ ಅಪಾರವಾಗಿದೆ. ನಾನು ಇವತ್ತೇ ಇದನ್ನು ಹೇಳಕತ್ತಿಲ್ಲ, ಎಲ್ಲೂ ನಾವು ಸ್ಟ್ರೈಕು ಹೋರಾಟ ಮಾಡುವಾಗ ನೆನೆಸ್ಕೊಳ್ಳೋದಂದ್ರೆ ಫಸ್ಟಿಗೆ ನಾವು ಶಿತಿಕಂಠೇಶ್ವರ ಶಿವಾಚಾರ್ಯ ಅವರ ಒಂದು ಉದಾರವಾದಂಥ ಮನಸ್ಸನ್ನು ನಾವು ಎಷ್ಟು ಹೊಗಳಿದ್ರು ಕಡಿಮೆನೇ. ಅದಕ್ಕೆ ನಾವು ಅರವಿಂದಣ್ಣ ಕಟಗಿಯವರ ನೇತೃತ್ವದಲ್ಲಿ ಮುಂಬರುವ ವರ್ಷ ಈ ಒಂದು ಪೂಜ್ಯರ ಒಂದು ಹುಟ್ಟುಹಬ್ಬವನ್ನು ಇಡೀ ನಾಡಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಸೇವೆಯನ್ನು, ಯಾಕಂದ್ರೆ ಮಠಮಾನ್ಯಗಳಂದ್ರೆ ಭಕ್ತರ ಕೈ ಕೊಡುವಂಥ ಮಠಗಳು ಹೆಚ್ಚಿಗೆ ಆಗ್ಯಾವ, ಆದ್ರೆ ಭಕ್ತರಿಗೆ ಕೊಟ್ಟು ಕಳಿಸುವಂಥ ಕೈ ಕುಂದಗೋಳದಾಗ ಐತಿ ಅನ್ನೋದನ್ನ ನಾವು ಎಲ್ಲರಿಗೂ ಈ ಸಮಾಜಕ್ಕೆ ತೋರಿಸ್ಬೇಕಾಗಿತ್ತು ನಮ್ಮ ಕರ್ತವ್ಯ. ಅಂತ ಒಂದು ಮಹತ್ವದ ಕಾರ್ಯಗಳನ್ನ ಮಾಡಿ ತಮ್ಮ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ಕೊಳ್ತಾ ಇರೋ ಪರಮ ಪೂಜ್ಯರಿಗೆ ಆ ಭಗವಂತ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಎಲ್ಲ ನಮ್ಮ ಕುಂದಗೋಳ ತಾಲೂಕಿನ ಸಮಸ್ತ ಪಕ್ಷಾತೀತವಾಗಿ ಇವತ್ತು ಎಲ್ಲ ನಾಯಕರು ಸೇರಿ.
ಅವ್ರ ಹೆಸರೇನ ರೈತರಿಗೆ ಗೊಬ್ಬರ ಕೊಡೋದು, ಆಮೇಲೆ ಗೊಬ್ಬರಿಗೆ ಹೆಲ್ಪ್, ರೈತರಿಗೆ ಹೆಲ್ಪ್ ಮಾಡೋದು. ಆಮೇಲೆ ಈ ಸರಿ ಅವ್ರಿಗೆ ಗೊಬ್ಬರ ಕೊಡೋ ಯೂರಿಯಾ ಗೊಬ್ಬರ ಇಲ್ಲ ಇಲ್ಲದಕ್ಕೆ ಗೊಬ್ಬರ ಟಾನಿಕ್ ಬಾಟ್ಲಿ ಕೊಟ್ಟಿದ್ದಾರೆ ಅವರಿಗೆ ರೈತರಿಗೆ. 13 ವರ್ಷದಿಂದ ನಡ್ಕೊಂಡು ಬಂದಿದ್ದೀವಿ.
ಇಂಥ ಸ್ವಾಮಿಗಳು ಇರೋದ್ರಿಂದ ನಿಮಗೇನು ಅನ್ನಿಸ್ತೈತಿ?
ಭಾಳ ಹೆಮ್ಮೆ ಅನಿಸುತ್ತೆ ನಾವು.
ನಿಮ್ಮ ಹೆಸರು?
ಶಿವಪ್ಪ ಗಂಗಾಯಿ, ಶಿವಪ್ಪ.